ಗುತ್ತಿಗೆದಾರರ ಸಂಘದ ಅಹವಾಲು ಆಲಿಸಿದ ಡಿಸಿಎಂ ನಿನ್ನೆಯ ನಿರ್ಧಾರಕ್ಕೆ ಬದ್ಧ ಇದ್ದೇವೆ ಅಂತ ಗುತ್ತಿಗೆದಾರರು ಹೇಳಿದ್ದಾರೆ. ಇವತ್ತು ಗುತ್ತಿಗೆದಾರರ ಜೊತೆ ಉಪಮುಖ್ಯಮಂತ್ರಿಗಳು ಸಭೆ ನಡೆಸಿದ್ರು. ಈ ಸಭೆ ಆದ ನಂತರ ಗುತ್ತಿಗೆದಾರರು ಹೇಳಿಕೆಯನ್ನ ಕೊಟ್ಟಿರುವಂತದ್ದು, ಡಿಸೆಂಬರ್ನಲ್ಲಿ ಹೋರಾಟ ಮಾಡೋದಾಗಿ ಹೇಳಿದ್ದೇವೆ, ಇವತ್ತು ಡಿಸಿಎಂ ಮುಂದೆ ಕೂಡ ಅದನ್ನೇ ಹೇಳಿದ್ದೇವೆ, ಡಿಸೆಂಬರ್ ಒಳಗೆ ಬಿಲ್ ಪಾವತಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸಿಎಂ ಜೊತೆ ಸಭೆ ನಿಗದಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಶೇಕಡ ಹತ್ತರಷ್ಟು ಬಿಬಿಎಂಪಿ ಬಾಕಿ ಬಿಲ್ ಕೊಡೋದಾಗಿ ಹೇಳಿದ್ದಾರೆ. ಅಂದ್ರೆ ಸೋಮವಾರವೇ ಶೇಕಡ ಹತ್ತರಷ್ಟು ಬಿಲ್ ಅನ್ನ ರಿಲೀಸ್ ಮಾಡ್ತೀವಿ, ಮಿಕ್ಕಂತಹ ಹಣವನ್ನು ಕೂಡ ರಿಲೀಸ್ ಮಾಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ.
ಯಡಿಯೂರಪ್ಪನವ್ರ ಕಾಲದಲ್ಲಿ, ಬೊಮ್ಮಾಯಿ ಕಾಲದಲ್ಲಿ ಬಜೆಟ್ ಇಲ್ಲದೇನೆ ಕೆಲಸಗಳನ್ನ ಕೊಟ್ಟಿದ್ದಾರೆ.
ಪ್ರೆಸ್ ಮೀಟ್ ಮಾಡಿದಂಥ ವಿಚಾರ ಪ್ರಸ್ತಾಪ ಆಯಿತು. ನಾವು ಹೇಳಿದ್ದೀವಿ, ನೀವು ಯಾವುದೇ ತರ ಯಾವುದೇ ತರವಾದ್ದು ನಾವು ಆ ಒಂದು ಏನು ನಿನ್ನೆ ಡಿಸಿಷನ್ ತೊಗೊಂಡಿದ್ದೀವಲ್ಲ, ಡಿಸೆಂಬರ್ ತಿಂಗಳಲ್ಲಿ ನಾವು ಹೋರಾಟ ಮಾಡ್ತೀವಿ ಅನ್ನೋದು, ಸೊ ಅದನ್ನು ನಾವು ಅವರಿಗೆ ಮಂದಟ್ಟು ಮಾಡಿಕೊಟ್ವಿ. ಅವರು ಸಹ ಡಿಸೆಂಬರ್ ತಿಂಗಳೊಳಗೆ ನಮ್ಮದು ಪೇಮೆಂಟ್ಗಳನ್ನ ಸಾಲ್ವ್ ಮಾಡ್ತೀವಿ, ಸಿ ಎಂ ಹತ್ರ ಮೀಟಿಂಗ್ ಮಾಡೋದಕ್ಕೆ ನಾಳೆ ನಾಡ್ದೊಳಗೆ ಟೈಮ್ ಕೊಡಿಸ್ತೀನಿ, ಹೇಳ್ತೀನಿ ಅಂತ ಹೇಳಿದ್ದಾರೆ. ಆಮೇಲೆ ಮತ್ತೆ ಜೊತೆಗೆ ಪ್ಯಾಕೇಜ್ ಸಿಸ್ಟಮ್ದು ವಿಚಾರ ಚರ್ಚೆ ಆಯಿತು. ಆಯ್ತಾ, ಬೇರೆ ಇಲಾಖೆದು ಆಯಿತು, ನಾನು ಸಿ ಎಮ್ಗೆ ಅದನ್ನು ಕ್ಯಾನ್ಸಲ್ ಮಾಡೋಕೆ ಹೇಳ್ತೀನಿ, ಸೊ ನಾಳೆ ನಾಡ್ದೊಳಗೆ ಸಿ ಎಂ ಜೊತೆ ಮೀಟಿಂಗ್ ಮಾಡ್ಕೊಂಡು ಚರ್ಚೆ ಮಾಡಿ ಅಂತ ಹೇಳಿದರು. ಅದನ್ನು ನಾವು ಮಾಡಲಿಲ್ಲ ಅಂದರೆ ನಾವು ಸ್ಪಷ್ಟಪಡಿಸಿದ್ದೀವಿ, ನೀವು ಯಾವುದೇ ಥರದ ಗೊಂದಲ ಬೇಡ, ಅವ್ರು ಡಿಸೆಂಬರ್ ಒಳಗೆ ನಮಗೆ ಪೇಮೆಂಟ್ ಮಾಡಲಿಲ್ಲ, ಅರೇಂಜ್ಮೆಂಟ್ ಮಾಡಲಿಲ್ಲ ಅಂದರೆ ನಾವು ರಾಜ್ಯಪಾಲರಿಗೆ ಹೋಗೋದು, ಹೈಕಮಾಂಡ್ಗೆ ಹೋಗೋದು ಸ್ಪಷ್ಟತೆ ಇದೆ. ಸರ್, ಕಮಿಷನ್ ಇಲ್ಲ ಅಂತ ನಾವು ಹೇಳೋದಿಲ್ಲ, ಇರುತ್ತೆ. ಬಟ್ ನಾವು ಹೇಳಿದ್ವಲ್ಲ, ನಾವು ಬಂದಿರೋದು ಪೇಮೆಂಟ್ ಕೇಳೋಕ್ಕೆ. ತಾವು ದಯಮಾಡಿ ಅಯ್ಯೋ ಇದಕ್ಕೆ ಪೇಮೆಂಟ್ ರಿಲೀಸ್ ಮಾಡ್ತೀನಿ ಅಂದರು. ಅಂದರೆ ಟೆನ್ ಪರ್ಸೆಂಟ್ ನಮ್ಮ ಬಿ ಬಿ ಎಂ ಪಿನಲ್ಲಿ ಟೆನ್ ಪರ್ಸೆಂಟ್ ಇಟ್ಕೊಂಡಿದ್ರು, ಅದನ್ನು ಕೊಡ್ತೀನಿ, ನಾಳೆ ಸೋಮವಾರನೇ ಕೊಡ್ತೀನಿ ಅಂತ ಹೇಳಿದ್ದಾರೆ. ಆಮೇಲೆ ನಮ್ಮದು ನಾಲ್ಕು ನಿಗಮಗಳಿಗೆ ಇತ್ತಲ್ಲ, ಅದನ್ನು ಐವತ್ತು ಐವತ್ತು ಲಕ್ಷದವರೆಗೂ ಎಲ್ಲರದ್ದು ಕ್ಲಿಯರ್ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಪ್ಯಾಕೇಜ್ ಚಿಕ್ಕ ಚಿಕ್ಕ
ಜೊತೆಗೆ ಮೂವತ್ತ್ಮೂರು ಸಾವಿರ ಕೋಟಿ ಕೊಡಲಿಲ್ಲ ಅಂದರೆ ನಾವು ಇನ್ನೊಮ್ಮೆ ನಿಮಗೆ ಕನ್ಫರ್ಮ್ ಮಾಡ್ತಾ ಇದ್ದೀವಿ, ಹೋರಾಟ ಮಾಡ್ತೀವಿ ಅಂತ ಅವ್ರಿಗೆ ಮಂದಟ್ಟು ಮಾಡಿ ಬಂದಿದ್ದೀವಿ.
ಡಿಸೆಂಬರ್ ಒಳಗಡೆ ಕೊಡದೇ ಇದ್ರೆ ಹೋರಾಟ.
ಹೋರಾಟ ಸರ್ ನಮ್ಮ. ಆಮೇಲೆ ಕೊನೆಗಿಲ್ಲ ಡಿಸೆಂಬರಿಗೆ ಮಾಡಿ ಅಂದ್ವು, ಡಿಸೆಂಬರಿಗೆ ಮಾಡ್ತಾರೆ, ಒಂದು ಹದಿನೈದು ದಿನ, ವಾರ ಹದಿನೈದು ದಿನ ಹೆಚ್ಚು ಕಡಿಮೆ ಮಾಡ್ಕೊಂತೀನಿ ಅಂತ ಹೇಳಿದ್ದಾರೆ.
ಹೆಚ್ಚು ಕಮ್ಮಿ ಮಾಡ್ತಾರೆ.
ನಾವು ಹೋರಾಟ ಮಾಡೋದಕ್ಕೆ ಯಾಕೆ ಅನ್ನೋದು ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಿದ್ದೀವಿ. ನಮಗೆ ಕಷ್ಟ ಆಗಿದೆ ಸಣ್ಣ, ನೀವು ಎಂಟು ಇಲಾಖೆ ಬಗ್ಗೆ ಯೋಚನೆ ಮಾಡಿ, ನಿಮ್ಮ ಇಲಾಖೆ ಬಗ್ಗೆ ಯೋಚನೆ ಮಾಡಬೇಡಿ, ಎಂಟು ಇಲಾಖೆ ಬಗ್ಗೆ ಯೋಚನೆ ಮಾಡಿ. ಎಂಟು ಇಲಾಖೆಯಲ್ಲಿ ಸಣ್ಣ ಪುಟ್ಟ ಕಾಂಟ್ರಾಕ್ಟರ್ಗಳು ಭಾಳ ಕಷ್ಟದಲ್ಲಿದ್ದಾರೆ, ಹಬ್ಬದಲ್ಲಿ ನೀವು ಪೇಮೆಂಟ್ ಕೊಟ್ಟಿಲ್ಲ ಅಂತ ಹೇಳಿದ್ದಕ್ಕೆ ಸೊ ಅದಕ್ಕೆ ಸ್ಪಂದಿಸಿದ್ದಾರೆ. ಹಬ್ಬದಲ್ಲಿ ಪೇಮೆಂಟ್ ಆಗಲ್ಲ ಕಡೆ ಒಂದು.
ಇನ್ನು ನೀರಾವರಿ ಇಲಾಖೆಯಲ್ಲಿ ಇನ್ನೂರು ಕೋಟಿ ಅನುದಾನ ಇದೆ, ಆದರೆ ಹದಿನೇಳು ಸಾವಿರ ಕೋಟಿಯಷ್ಟು ಬಿಲ್ ಬಾಕಿ ಇದೆ. ಯಾರ ಬಿಲ್ಗಳನ್ನ ಯಾವ ಲೆಕ್ಕದಲ್ಲಿ ತೀರಿಸಲಿ? ಗುತ್ತಿಗೆದಾರರ ಜೊತೆ ಸಭೆ ಬಳಿಕ ಡಿಸಿಎಂ ಡಿಕೆ ಪ್ರತಿಕ್ರಿಯೆ ನೀಡಿದ್ದಾರೆ. ಡಿಕೆ ಶಿವಕುಮಾರ್ ಸಭೆ ಆದ ನಂತರ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ್ದಾರೆ. ಏನ್ ಹೇಳಿದ್ರು ಹಾಗಾದ್ರೆ ಕೇಳೋಣ ಬನ್ನಿ.
ಯಡಿಯೂರಪ್ಪನವ್ರ ಕಾಲದಲ್ಲಿ, ಬೊಮ್ಮಾಯಿ ಕಾಲದಲ್ಲಿ ಬಜೆಟ್ ಇಲ್ಲದೇನೆ ಕೆಲಸಗಳನ್ನ ಕೊಟ್ಟಿದ್ದಾರೆ.
ನಾನು ಆದಷ್ಟು ಕ್ಲಿಯರ್ ಮಾಡಿದ್ದೀನಿ. ಈಗ ಒಂದೊಂದು ಡಿಪಾರ್ಟ್ ಒಂದೊಂದು ಬೋ ಇದರಲ್ಲಿ ಐವತ್ತು ಕೋಟಿ ಅರವತ್ತು ಕೋಟಿ ಇದೆ. ನಾನು ನೀವೇ ಹಂಚಿ ಅಂತ ಹೇಳಿದ್ದೀನಿ ಅವ್ರಿಗೆ, ನೀವೇ ಯಾರ್ಯಾರು ಕೊಡಬೇಕು ಅಂತ. ಕಾಂಟ್ರಾಕ್ಟರ್ ಅಂದರೆ ಇಲ್ಲಿ ಬರೀ ಬರೋ ಮಾತ್ರ ಕಾಂಟ್ರಾಕ್ಟರ್ ಅಲ್ಲ, ಇಡೀ ರಾಜ್ಯದ ಉದ್ದಗಲೂ ಕಾಂಟ್ರಾಕ್ಟ್ ಇದ್ದಾರೆ. ಅವ್ರಿಗೆ ನಾನೇ ನೀವೇ ಹಂಚಿ ಬೇಕಾದ್ರೆ ನಿಮಗೆ ಲಿಸ್ಟ್ ಕೊಟ್ಬಿಡ್ತೀನಿ, ಎಷ್ಟು ದುಡ್ಡು ನಮಗೆ ಡಿಪಾರ್ಟ್ಮೆಂಟ್ಗೆ ಬಂದಿದೆ ಆ ಪ್ರಕಾರ ನೀವೇ ಹಂಚಿ ಅಂತ ನಾನು ಹೇಳಿದ್ದೀನಿ. ಇಲ್ಲ ಇಲ್ಲ ಆಮೇಲೆ ಅದು ಪರ್ಸೆಂಟೇಜ್ ಬಗ್ಗೆ ಮಾತಾಡ್ತಿದ್ರು, ಅಫಿಡೇವಿಟ್ ಫೈಲ್ ಮಾಡಿ ಅಂತ ಹೇಳಿದ್ದೀನಿ. ಅಫಿಡೇವಿಟ್ ಫೈಲ್ ಮಾಡಿ ಕಂಪ್ಲೇಂಟ್ ಕೊಡಿ, ಯಾರು ಬೇಕು ಇನ್ವೆಸ್ಟಿಗೇಷನ್ ಮಾಡೋಣ, ಏನು ಬೇಕಾದ್ರೂ ಮಾಡೋಣ ಅಂತ.
ಅದು ನಾವು ಹೇಳೇ ಇಲ್ಲ ಅಂತ ಹೇಳ್ತಿದ್ದಾರೆ ಸರ್.
ಅದಕ್ಕೆ ಈಗ ನಾವೇನು ಹೇಳಿಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ಅದಕ್ಕೆ ಅವ್ರ ನೋವು ಅರ್ಥ ಆಗ್ತದೆ, ನಮಗೇನು ಅರ್ಥ ಆಗಲ್ಲ. But they can no one can threaten the government. ಎದುರಿಸೋಕ್ಕೆ ಸರ್ಕಾರನ ಎದುರ್ಸೋಕೆ ಆಗಲ್ಲ. ನಾವು ವಿತಿನ್ the ಲಾ ಅವರು ಟೆನ್ ಪರ್ಸೆಂಟ್ ನಮ್ಮ ಕಾರ್ಪೊರೇಷನ್ ರಿಲೀಸ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ನಾನು ಅದನ್ನ ನೋಡಬೇಕು, ಕಾನೂನಲ್ಲಿ ಏನಿದೆ, ಯಾಕೆ ಹಿಡಿದಿದ್ದೀವಿ, ಏನು ಎತ್ತ, ಈ ಎನ್ಕ್ವೈರಿ ರಿಪೋರ್ಟ್ಸು ಎಲ್ಲ ಏನೇನೋ ಇದೆ, ಅದನ್ನೆಲ್ಲ ನೋಡ್ತೀನಿ. ನೋಡ್ಬಿಟ್ಟು ನಮ್ಗೇನು ಅವ್ರಿಗೇನು ಸಹಾಯ ಮಾಡಬೇಕು ನಾನು ಮಾಡ್ಕೊಂಡು ಬಂದಿದ್ದೀನಿ, ಅವ್ರಿಗೂ ಗೊತ್ತಿದೆ ಅದು. ಬೇರೆ ಬೇರೆ ಕೆಲವು ಡಿಪಾರ್ಟ್ಮೆಂಟಲ್ಲಿ ಸ್ವಲ್ಪ ಸಮಸ್ಯೆ ಆಗಿದೆ ಅಂತ ಕೆಲವು ಹೇಳ್ತಾ ಇದ್ದಾರೆ. ಚೀಫ್ ಮಿನಿಸ್ಟರ್ಗೆ ನಾನು ಅವ್ರಿಗೊಂದು ಅಪಾಯಿಂಟ್ಮೆಂಟ್ ಫಿಕ್ಸ್ ಮಾಡಿಕೊಡ್ತೀನಿ. ಅವ್ರ ಗ್ರೀವೆನ್ಸಸ್ ಹೇಳಿ, ಎಲ್ಲಿ ಬೇಕಾದ್ರೂ ಅವರು ಗ್ರೀವೆನ್ಸಸ್ ಹೇಳ್ಕೊಳ್ಳಿ, ದುಡ್ಡು ಬೇಕಲ್ಲ. ಹಿಂದೆ ಏನಾಗಿತ್ತು, ಒಂದು ಬಜೆಟ್ ಇತ್ತು, ಆ ಬಜೆಟ್ ಮೇಲೆ ಕೆಲಸ ತಗೋಬೇಕು. ಕೆಲಸ ಎಲ್ಲ ಮೂರರಷ್ಟು ನಾಲ್ಕರಷ್ಟು ತಗೋಬಿಟ್ಟಿದ್ದಾರೆ. ನಾನು ಇರಿಗೇಷನ್ ಡಿಪಾರ್ಟ್ಮೆಂಟಲ್ಲೇ ಈಗ ನನ್ನ ಹತ್ರ ಇರೋದು ಒಟ್ಟು ಎಲ್ಲ ಸೇರಿದ್ರೆ ಇನ್ನೂರು ಕೋಟಿ ರೂಪಾಯಿ ಇರಬೇಕಷ್ಟೇ.